ಗೈಸ್, ನಾವು ಹೋಗ್ತಾ ಇರೋದು ವೆಡ್ಡಿಂಗ್ ಸ್ಯಾರಿ ಶಾಪಿಂಗಿಗೆ ಸುದರ್ಶನ್ ಸಿಲ್ಕ್ಸ್ ಚಿಕ್ಕಪೇಟೆಗೆ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಾವು ಯಾವ ಥರ ಸ್ಯಾರಿ ತೊಗೊಂಡ್ವಿ ಅಂತ ನಿಮಗೆ ಗೊತ್ತಾಗುತ್ತೆ, ಓಕೆನಾ?
ತುಂಬಾ ಚೆನ್ನಾಗಿದಾವೆಲ್ಲವು. ಅದಕ್ಕೆಲ್ಲ ನೋಡ್ರಿ.
ಸೊ ನಾವಲ್ಲಿಂದ ಕ್ಯಾಬ್ ಮಾಡಿಸ್ಕೊಂಡು ಸುದರ್ಶನ್ ಸಿಲ್ಕ್ಸ್ಗೆ ಬಂದ್ವಿ. ಇಲ್ಲಿ ಮೆಟ್ರೋ ಕೂಡ ಇದೆ, ಮೆಟ್ರೋಗೂ ಬರ್ಬೋದು. ಆದರೆ ತುಂಬ ಜನ ಇದ್ದಾಗ ಮೆಟ್ರೋಗೆ ಕರ್ಕೊಂಡು ಮತ್ತೆ ಅಲ್ಲಿಂದ ಇಲ್ಲಿಗೆ ಬರೋದು ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಕ್ಯಾಬ್ ಬುಕ್ ಮಾಡಿದ್ದೆ. ಕ್ಯಾಬಲ್ಲಿ ನಾವು ಸುದರ್ಶನ್ ಸಿಲ್ಕ್ಸ್ಗೆ ಬಂದ್ವಿ. I mean ಇಲ್ಲಿ ತುಂಬ ರಶ್ ಇರೋದ್ರಿಂದ ನಮಗೆ ಅಂಗಡಿ ಮುಂದೆ ಅವ್ರು ಬಿಡಲಿಲ್ಲ. ಸೊ ಸ್ಟ್ರೀಟಲ್ಲೇ ಬಿಟ್ಟರು. ಹಾಗಾಗಿ ನಡ್ಕೊಂಡು ಹೋಗ್ತಾ ಇದೀವಿ ಇವಾಗ. ನಾವು ಆ್ಯಕ್ಚುಲಿ ಮನೆಯಿಂದ ಒಂದು 8:30 ಹಾಗೆ ಹೊರಟ್ಬಿಟ್ಟಿದ್ವಿ ಅನಿಸುತ್ತೆ. ವೀಕೆಂಡ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಇದ್ರು. ನಾವು ತುಂಬ ಬೇಗನೆ ಹೋಗಿದ್ವಿ, ಅಂದರೂ ಕೂಡ ತುಂಬ ಅಂದರೆ ತುಂಬ ಜನ ಬರ್ತಾನೇ ಇದ್ರು. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಹೋಲ್ಸೇಲಲ್ಲಿ ತಗೊಳ್ಳೋರಿಗೆ ತುಂಬ ಚೆನ್ನಾಗಿದೆ. ಏನಂತಾರೆ, ಪೂಜೆಗೆಲ್ಲ ಇಡ್ತಾರೆ ಅಲ್ಲ, ದೇವರಿಂದ ಹಿಡಿದು ದೀಪ, ಕಳಶ ಎಲ್ಲಾನು ತುಂಬ ಚೆನ್ನಾಗಿದೆ.
ಇನ್ ಕೇಸ್
ನಿಮ್ಮ ಫ್ಯಾಮಿಲಿಗೆ ಅಥವಾ ಮನೆಗೆ, ಅಂಗಡಿಗಳಿಗೆ ಹೋಲ್ಸೇಲಲ್ಲಿ ಬೇಕು ಅಂದರೆ ನೀವು ಬಂದು ತಗೋಬೋದು ಇಲ್ಲಿ. ನಾನು ಯಾವಾಗಲೂ ಸ್ಯಾರಿ ಅಂತ ಬಂದರೆ ನಾನು ಹೋಗೋದೇ ಸುದರ್ಶನ್ ಸಿಲ್ಕ್ಸ್ಗೆ. ಯಾಕಂದರೆ ಇಲ್ಲಿ ಒಂದು 7 to 8 floors ಇದೆ. ಸೀರೆಯಿಂದ ಹಿಡಿದು ಮಕ್ಕಳ ಬಟ್ಟೆ, ಮೆನ್ಸ್ ವೇರ್ ಎಲ್ಲಾನು ತುಂಬ ಚೆನ್ನಾಗಿದೆ. ಬೇರೆ ಎಲ್ಲೂ ಹೋಗೋ ಅವಶ್ಯಕತೆನೇ ಇಲ್ಲ, ಹಾಗಾಗಿ ಇಲ್ಲೇ ತಗೊಳ್ಳೋದು.
ಚೆನ್ನಾಗಿದೆ. ಚೆನ್ನಾಗಿತ್ತು. ಮಾಡಬೇಡ್ರಿ ಅಂದರು.
ಗೈಸ್, ನಾವು ಫಸ್ಟ್ ನೋಡಿದ್ದು ಮುಹೂರ್ತ ಸ್ಯಾರಿ ಮತ್ತೆ ರಿಸೆಪ್ಷನ್ಗೆ ಸ್ಯಾರಿ ಬೇಕು ಅಂತ. ನಾವು ಬಂದ ತಕ್ಷಣ ನೋಡಿದ್ದು ಮುಹೂರ್ತ ಸ್ಯಾರಿ ಮತ್ತೆ ರಿಸೆಪ್ಷನ್ ಸ್ಯಾರಿ. ಅದು ಬೇಗ ಸೆಲೆಕ್ಟ್ ಆಗೋಯ್ತು ನಮಗೆ. ಆ್ಯಕ್ಚುಲಿ ಅದನ್ನ ಮುಗಿಸೋದ್ಗೆ ನಮಗೆ 1 ಗಂಟೆ ಆಗೋಯ್ತು. ಎಲ್ಲರೂ ಹಸಿವಾಗ್ತಾ ಇತ್ತು. ಹಾಗೆ ತಿನ್ಕೊಂಡು ಇನ್ನು ಮಿಕ್ಕಿ ಶಾಪಿಂಗ್ ಮಾಡೋಣ ಅಂತ ಹೇಳಿ ಇನ್ನು ಬೇರೆ ಫ್ಲೋರ್ಸ್ಗೆ ಹೋಗಿ, ನಮಗೆಲ್ಲ ಬ್ರೈಡಲ್ ಕಲೆಕ್ಷನ್ ಬೇಡ, ನಮಗೆಲ್ಲ ಕಡಿಮೆ ರೇಟಲ್ಲೇ ಬೇಕಿತ್ತು.
ನೋಡೋಣ.
ಸೊ ಹಾಗಾಗಿ ನಾವು ಬೇರೆ ಫ್ಲೋರ್ಗೆ ಹೋಗೋಣ ಅಂತ ಹೊರಟ್ವಿ. ಸುದರ್ಶನ್ ಸಿಲ್ಕ್ಸಲ್ಲಿ ನಂಗೆ ತುಂಬ ಜನ ಹೇಳಿದ್ರು ಅಲ್ಲಿ ತುಂಬ ಕಾಸ್ಟ್ಲಿ ಅಲ್ವಾ ಅಂತ. ಹಾಗೇನಿಲ್ಲ, ಅಂದರೆ ನಾವು ನೀಟಾಗಿ ಚೆಕ್ ಮಾಡಿದ್ರೆ ಎಲ್ಲಾನು ಸಿಗುತ್ತೆ ಅಲ್ಲಿ. ಮೇನ್ ಆಗಿ ಏನಂದರೆ ಟಿಶ್ಯೂ ಸ್ಯಾರೀಸ್, ಸಿಲ್ಕ್ ಸ್ಯಾರೀಸ್, ಆಮೇಲೆ ಕಾಸ್ಟ್ಲಿ ಸ್ಯಾರೀಸ್, ಬ್ರೈಡಲ್ ವೇರ್ ಮತ್ತು ನಾನ್ ಬ್ರೈಡಲ್ ಎಲ್ಲಾನು ಒಂದೇ ಅಂಗಡಿಲಿ ನಮಗೆ ಸಿಗುತ್ತೆ.
ಅದೇ ನಾವು ಬೇರೆ ಅಂಗಡಿಗಳಿಗೆ ಹೋದರೆ ಒಂದು 10 ಅಂಗಡಿ ತಿರ್ಗಾಡ್ಕೊತ ಇರಬೇಕು. ನನಗಂತೂ ಅಷ್ಟೆಲ್ಲ ಪೇಷನ್ಸ್ ಇಲ್ಲವೇ ಇಲ್ಲ, ಕಾಲು ನೋವು ಬಂದ್ಬಿಡುತ್ತೆ. ಸೊ ಹಾಗಾಗಿ ನಾನು ಯಾವಾಗಲೂ ಪ್ರಿಫರ್ ಮಾಡೋದು ಸುದರ್ಶನ್ ಸಿಲ್ಕ್ಸ್. ನಾವು ಅಂದ್ಕೊಂಡಿದ್ದು ಎಲ್ಲರಿಗೂ ಅಲ್ಲ, ಜಸ್ಟ್ ಮೇನ್ ಇರೋ ಸ್ಯಾರೀಸ್ ಮಾತ್ರ ಅಲ್ಲಿ ತಗೊಳ್ಳೋಣ ಅಂತ ಹೇಳಿ ಹೋಗಿದ್ದು. ಬಟ್ ಅಲ್ಲಿ ಹೋದ್ಮೇಲೆ ತುಂಬ ಸ್ಯಾರೀಸ್ ನಾವು ತಗೊಂಡ್ವಿ ಎಲ್ಲರಿಗೂ ಅಂತ ಹೇಳಿ. ಬಿಲ್ ಕೂಡ ಸಿಕ್ಕಾಪಟ್ಟೆ ಆಗಿತ್ತು. ಮತ್ತು ಸುದರ್ಶನ್ ಸಿಲ್ಕ್ಸಲ್ಲಿ ಬೇರೆ ಅಂಗಡಿ ಥರ ನಿಮಗೆ 1 ರುಪಿ ಕೂಡ ಕನ್ಸೆಷನ್ ಸಿಗಲ್ಲ. ನೀವು ಎಷ್ಟು ಅವರು ಚಾರ್ಜ್ ಮಾಡ್ತಾರೋ ಅಷ್ಟನ್ನೇ ಕೊಡಬೇಕು. ಬೇರೆ ಅಂಗಡಿಲಿ 5,000 ಅಂದರೆ ಅಟ್ಲೀಸ್ಟ್ 4,500 ಅಥವಾ 4,000 ಕೊಡ್ಬೋದು. ಇಲ್ಲಿ 5,000, ನಾನು ಫಾರ್ ಎಕ್ಸಾಂಪಲ್ ಹೇಳ್ತಾ ಇರೋದು, 5,000 ಅಂದರೆ 5,000ನೇ ಕೊಡಬೇಕು. ಸೊ ನಾವು ಅದೆಲ್ಲ ಕೊಟ್ಬಿಟ್ಟು ಅಲ್ಲಿಂದ ಆಚೆ ಬಂದ್ವಿ. ಇಷ್ಟು ಮುಗಿಸೋ ಹೊತ್ತಿಗೆ ನಮಗೆ ಆಲ್ಮೋಸ್ಟ್ 7 ಗಂಟೆ ಆಗಿತ್ತು. ಅಮ್ಮ ಬೇರೆ ಬೈತಾ ಇದ್ರು, ಬನ್ನಿ ಬನ್ನಿ ಹೋಗೋಣ ಹೋಗೋಣ ಅಂದ್ಕೊಂಡು. ಸೊ ನಾವು ಅದಕ್ಕೆ ಅಲ್ಲಿಂದ ಹೊರಟ್ಬಿಟ್ವಿ. ಸೊ ಗೈಸ್, ಇದಾಗಿತ್ತು ನನ್ನ ಸ್ಯಾರಿ ಶಾಪಿಂಗ್. ಹೇಗಿತ್ತು ಅಂತ ಕಮೆಂಟ್ ಮಾಡಿ.